ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ, ಹೇಳಿ.
ಸರ್, ಇದು ಟಾಟಾ ಯಾವುದು ಗಾಡಿ ಇದು?
ಇದು TATA Manja.
TATA Manja. ಮಾಡಲ್ ಎಷ್ಟು ಗಾಡಿ?
ಅಣ್ಣ, ಇದು ಎರಡು ಸಾವಿರದ ಹನ್ನೊಂದು.
ಹನ್ನೊಂದು ಮಾಡಲ?
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಅಣ್ಣ, ಮೂರನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸು ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅಣ್ಣ, ಗಾಡಿ ಒಂದು ಒಂದು ಹತ್ರ ಓಡಿದೆ.
ಒಂದು ಲಕ್ಷ ಹೊಡೈತೆ.
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಟೈರೆಲ್ಲ ಹೊಸ ಅಣ್ಣ.
ಎಲ್ಲ ಹೊಸ್ತೈತೆ.
ಹಾಂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಅಣ್ಣ, ಮೈಲೇಜ್ ಒಂದು ಹದಿನೇಳು ಹದಿನೆಂಟು ಕೊಡುತ್ತೆ ಅಣ್ಣ.
ಹದಿನೇಳು ಹದಿನೆಂಟು ಕೊಡುತ್ತೆ.
ಹಾಂ.
ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಒಳಗಡೆ ಫೀಚರ್ಸು ಏರ್ ಬ್ಯಾಗ್ ಇದೆ.
ಹ್ಞೂ.
ಡಬಲ್ ಏರ್ ಬ್ಯಾಗ್ ಇದೆ, ಮ್ಯಾಗ್ ವೀಲ್ ಇದೆ.
ಹ್ಞೂ.
ಆಮೇಲೆ ಟಚ್ ಸ್ಕ್ರೀನ್ ಇದೆ, ಎರಡು ಇದೆ.
ಟಚ್ ಸ್ಕ್ರೀನ್ ಬರುತ್ತೆ.
ಟಚ್ ಸ್ಕ್ರೀನ್ ಎರಡು ಇದೆ. ಟಾಪ್ ಮಾಡಲ್ ಅದು.
ಪವರ್ ಪವರ್ ವಿಂಡೋ ಬರುತ್ತಲ್ಲ?
ಪವರ್ ವಿಂಡೋ ನಾಲ್ಕು ಇದೆ.
ನಾಲ್ಕು ಪವರ್ ವಿಂಡೋ ಬರುತ್ತೆ.
ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆ, engine condition?
Engine condition system super ಇದೆ ಅದು.
ಎರಡು ಸಾವಿರದ ಎಷ್ಟಾದ್ರೆ ಮಾಡಲ್ಲ?
ಎರಡು ಸಾವಿರದ ಹನ್ನೊಂದು ಅಣ್ಣ.
ಹನ್ನೊಂದು.
ಹ್ಞೂ.
ಲೊಕೇಶನ್ ಎಲ್ಲಿ ಬರುತ್ತೆ ಗಾಡಿ ಇದು?
ಇದು ಲೊಕೇಶನು ತರೀಕೆರೆ ಬರುತ್ತಣ್ಣ.
ತರೀಕೆರೆ?
ಹಾಂ.
ತರೀಕೆರೆ ಲೋಕಲ್ ಅಲ್ಲೇನಾ?
Local local.
Dent scratches ಹತ್ರ ಏನಿಲ್ಲ ಅಲ್ಲ?
ಏನಿಲ್ಲ, ಡೆಂಟ್ ಅವೇನಿಲ್ಲ ಅಣ್ಣ.
ಅವೇನಿಲ್ಲ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಅಣ್ಣ, ಗಾಡಿ ಒಂದು ಎಂ ಒಂದು ಎಂಬತ್ತು ಹೇಳ್ತಿದ್ದೀವಿ.
ಹ್ಞೂ.
ಫೈನಲ್ ಬಂದರೆ ಒಂದು ಎಪ್ಪತ್ತು ಎಪ್ಪತ್ತೈದರೊಳಗೆ ಬಿಡ್ತೀವಿ ಅಣ್ಣ.
ಒಂದು ಎಪ್ಪತ್ತು, ಒಂದು ಎಪ್ಪತ್ತೈದು ಫೈನಲ್ ಆಗುತ್ತೆ.
ಹಾಂ, ಫೈನಲ್ ಬಿಟ್ಬಿಡ್ತೀವಿ.
ಈಗ ಒಂದು ಎಂಬತ್ತು ಹೇಳ್ತಾ ಇದ್ದೀರಾ?
ಒಂದು ಎಂಬತ್ತು ಹೇಳ್ತೀವಿ.
ಎರಡು ಸಾವಿರದ ಹನ್ನೊಂದು ಮಾಡಲು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ರನ್ನಿಂಗ್ ಇದೆ ಅಣ್ಣ.
ಓನರ್ ಎಷ್ಟು ಅಂದ್ರೆ ಅಣ್ಣ?
ಅಣ್ಣ, ಓನರ್ ಮೂರು.
ಮೂರು ಓನರ್ ಆಗಿದ್ದಾರೆ.
ಹಾಂ.
TATA Manja ಅಲ್ಲ?
TATA Manja.
ಲೊಕೇಶನ್ ಎಲ್ಲಂದರೆ?
ತರೀಕೆರೆ.
ತರೀಕೆರೆ.
ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಅಣ್ಣ, ಕೊಡ್ತೀವಿ.
Thank you.
ಸರಿ ಅಣ್ಣ.